ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬರೀ ಇವತ್ತು ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತತಿ ಎದ್ರದ್ದಿದು ಪಲ್ಯ ಅಂತ. ಹೌದು, ಆಲೂಗಡ್ಡೆ ಪಲ್ಯ. ಈ ಆಲೂಗಡ್ಡೆ ಪಲ್ಯ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಎಲ್ರಿಗೂ ಇಷ್ಟ. ಪ್ರತಿಯೊಬ್ಬರು ಇಷ್ಟಪಡ್ಕೊಂಡು ತಿನ್ನೋವಂಥ ಪಲ್ಯ ಈ ಆಲೂಗಡ್ಡೆ ಪಲ್ಯ. ಇದು ಚಪಾತಿಗೆ, ಪೂರಿಗೆ, ರೊಟ್ಟಿಗೆ, ರೊಟ್ಟಿಗಷ್ಟು ಚೆನ್ನಾಗಾಗಲ್ಲ, ಪೂರಿ ಮತ್ತು ಚಪಾತಿಗೆ ಹೇಳಿ ಮಾಡಿಸಿದಂಥ ಪಲ್ಯ. ಹಾಗೆ ದೋಸೆಗೂ ಭಾಳ ಇಷ್ಟ ಈ ಪಲ್ಯ. ದೋಸೆ ಜೊತೆ ತಿಂದ್ರಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಒಂದು ಪಲ್ಯನ ಆಲೂಗಡ್ಡೆಯಿಂದ ಮಾಡುವಂಥ ಈ ಪಲ್ಯ, ಮಸಾಲೆ ದೋಸೆ ಅಂದ್ರೇ ಆಲೂಗಡ್ಡೆ ಪಲ್ಯ. ಆಲೂಗಡ್ಡೆ ಪಲ್ಯ ನೋಡಿದ್ರೇ ಮಸಾಲೆ ದೋಸೆ ಅಂತ ಅನಿಸೋದು. ನಮ್ಮ ಮನೆಯಲ್ಲಿ ನಾವು ಹೆಚ್ಚಾಗಿ ಈ ಆಲೂಗಡ್ಡೆ ಪಲ್ಯನ ಚಪಾತಿ ಜೊತೆನೇ ನಾನು ಮಾಡ್ತೀನಿ. ದೋಸೆ ಮಾಡಿದಾಗ, ಮಾಮೂಲು ದೋಸೆ ಮಾಡಿದಾಗೂ ನಾನು ಕೂಡ ಇದನ್ನು ಮಾಡ್ತೀನಿ. ಮಸಾಲೆ ದೋಸೆ ಮಾಡಿದಾಗ ಮಾಡ್ತೀನಿ. ಮಸಾಲೆ ದೋಸೆ ಮಾಡಿದಾಗ ಸ್ವಲ್ಪ ಕಡಲೆಬೇಳೆ ಹಾಕಬೇಕು, ಇಲ್ಲ ಹೆಸರುಬೇಳೆ ಹಾಕಬೇಕು. ಈ ಪಲ್ಯದಲ್ಲಿ ಫಸ್ಟಿಗೆ ಎಣ್ಣೆ ಸಾಸಿವೆ ಹಾಕ್ತೀವಲ್ಲ, ಆವಾಗ ಅದು ಕೆಂಪಗೆ ಕರೆದ ಮೇಲೆ ಆಲೂಗಡ್ಡೆ ಒಗ್ಗರಣೆನ ಹಾಕ್ಕೋಬೇಕು, ಆಲೂಗಡ್ಡೆ ಪಲ್ಯನ. ಇದು ಕಡಲೆಬೇಳೆ ಅಥವಾ ಹೆಸರುಬೇಳೆ ಹಾಕಿದರೆ ಈ ಮಸಾಲೆ ದೋಸೆ ಮಾಡ್ತೀವಲ್ಲ, ಅದಕ್ಕೆ ಚೆನ್ನಾಗಿ ಆಗ್ತೈತಿ. ಆಮೇಲೆ ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿ ಹಾಕಬೇಕು. ಕೋಸಂಬರಿಗೆ ಹೆಚ್ಚ್ತೀವಲ್ಲ ಈರುಳ್ಳಿನ, ಆ ರೀತಿ ಇದಕ್ಕೆ ಉದ್ದುದ್ದಾಗಿ ಹೆಚ್ಚಿ ಹಾಕಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಾಗ್ತೈತಿ ಈ ಒಂದು ಪಲ್ಯ. ಪೂರಿ, ಚಪಾತಿ ಹಾಗೆ ದೋಸೆಗೆ ಹೇಳಿ ಮಾಡಿಸಿದಂಥ ಪಲ್ಯ ಇದು. ಕೆಲವೊಬ್ಬರು ಮನೆಯಲ್ಲಿ ರೊಟ್ಟಿಗೂ ಈ ಪಲ್ಯನ ಮಾಡ್ತಾರೆ. ಯಾಕಂದರೆ ಅವ್ರ ಮನೇಲಿ ಜಾಸ್ತಿ ಚಪಾತಿ ತಿನ್ನಲ್ಲ, ರೊಟ್ಟಿನೇ ತಿಂತಾರೆ ಅನ್ನೋರು ಕೆಲವೊಬ್ಬರು ರೊಟ್ಟಿಗೂ ಕೂಡ ಈ ಒಂದು ಚಪಾತಿನ ಮಾಡ್ತಾರೆ. ಇದ್ರ ಜೊತೆಗೆ ಇದು ಒಂದೇ ಪಲ್ಯ ಮಾಡಿರಲ್ಲ, ಇದ್ರ ಜೊತೆಗೆ ಕಾಳು ಪಲ್ಯ ಯಾವುದಾದ್ರೂ ಒಂದು ಮಾಡಿರ್ತಾರೆ, ಇಲ್ಲ ಒಂದು ಏನಾದರೂ ಚಟ್ನಿ ಮಾಡಿರ್ತಾರೆ. ಆವಾಗ ಈ ಆಲೂಗಡ್ಡೆ ಪಲ್ಯನ ಮಾಡ್ತಾರೆ. ಸಾಮಾನ್ಯವಾಗಿ ನಾನು ನೋಡ್ದಂಗೆ ರೊಟ್ಟಿಗೆ ಮಾಡೋದು ಕಡಿಮೆ. ನಾವಂತೂ ಯಾವಾಗಲೂ ರೊಟ್ಟಿಗೆ ಆಲೂಗಡ್ಡೆ ಪಲ್ಯ ಮಾಡೋದೇ ಇಲ್ಲ, ಯಾಕಂದ್ರೆ ಅದು ಅಷ್ಟು ಹೊಂದಾಣಿಕೆ ಆಗೋದಿಲ್ಲ, ಹಾಗಾಗಿ ನಾವು ಮಾಡೋದಿಲ್ಲ. ಕೆಲವೊಬ್ಬರು ಮನೆಗಳಲ್ಲಿ ನಾನು ನೋಡಿದ್ದೀನಿ, ಆಲೂಗಡ್ಡೆ ಪಲ್ಯ ಮಾಡಿ ರೊಟ್ಟಿ ಮಾಡಿರ್ತಾರೆ, ಬೇಡ ಅದ್ರ ಜೊತೆಗೆ ಒಂದು ಇನ್ನೊಂದು ಕಾಳಿನ ಪಲ್ಯ ಕೂಡ ಮಾಡಿರ್ತಾರೆ. ತುಂಬ ಸ್ಮ್ಯಾಶ್ ಮಾಡಿ ಈರುಳ್ಳಿನ ಜಾಸ್ತಿ ಹಾಕಿ, ತರಕಾರಿ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕಿ ಖಾರ ಖಾರವಾಗಿ ಮಾಡ್ಬೇಕು ಇದು ಆಲೂಗಡ್ಡೆ ಪಲ್ಯನ. ಖಾರ ಖಾರವಾಗಿ ಮಾಡಿದರೆ ತುಂಬ ಚೆನ್ನಾಗಾಕತಿ. ಆಲೂಗಡ್ಡೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಬೇಕು, ಜಾಸ್ತಿ ಹಾಕಬೇಕು, ಖಾರ ಖಾರ ಇರಬೇಕು. ಹಾಗಾದರೆ ಮಾತ್ರ ಈ ಆಲೂಗಡ್ಡೆ ಪಲ್ಯ ಸೂಪರ್ ಅಂದ್ರೆ ಸೂಪರಾಗಿರ್ತೈತಿ. ನಮ್ಮ ಮನೇಲಿ ಹೆಚ್ಚಾಗಿ ನಾನು ಪೂರಿ ಮಾಡಿದಾಗ ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ ಮಾಡಿರ್ತೀನಿ. ದೋಸೆ ಮಾಡಿದಾಗ, ಮಸಾಲೆ ದೋಸೆ ಮಾಡಿದಾಗೂ ಅಷ್ಟೇ ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ ಮಾಡ್ತೀನಿ. ನಾನು ಪೂರಿಗೆ ಗ್ರೇವಿ ಮಾಡಿರ್ತೇನಲ್ಲ, ಸಾಗು ಮಾಡಿರ್ತೀನಿ. ಆವಾಗ ಒಂದೊಂದು ಸತಿ ನಮ್ಮ ಮನೇಲಿ ಅದನ್ನ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ ಸಾಗುನ. ಆಲೂಗಡ್ಡೆ ಪಲ್ಯ ಕೊಬ್ಬರಿ ಚಟ್ನಿನೇ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ನಾನು ಈ ಆಲೂಗಡ್ಡೆ ಪಲ್ಯ ಮಾಡಿ ಕೊಬ್ಬರಿ ಚಟ್ನಿನ ಮಾಡಿರ್ತೀನಿ. ಪೂರಿಗಂತೂ ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತಿ. ಹಾಗಾಗಿ ಹೇಳೋದು, ನಾವು ಯಾವಾಗಲೂ ನಮ್ಮ ಮನೇಲಿ ನಮ್ಮಮ್ಮ ಇದ್ದಾಗಿಂದಾನು ಈ ಒಂದು ಆಲೂಗಡ್ಡೆ ಪಲ್ಯನ ತಿಂತಾನೇ ಬಂದಿದ್ದೀವಿ. ಆ ಒಂದು ರುಚಿ, ಆ ಒಂದು ಘಮ, ನಮ್ಮ ತಾಯಿ ಹೇಗೆ ಮಾಡ್ತಿದ್ರು ಅದೇ ರೀತಿ ನಾವು ಕೂಡ ಈ ಒಂದು ಆಲೂಗಡ್ಡೆ ಪಲ್ಯನ ಮಾಡ್ತೀವಿ. ನಮ್ಮಮ್ಮ ಹೆಚ್ಚಾಗಿ ಚಪಾತಿಗೆ ಮಾಡ್ತಾಯಿದ್ರು. ನಾವು ನಮ್ಮ ಮನೇಲಿ ಒಂದಿನ ರೊಟ್ಟಿ ಮಾಡಿದ್ರೆ ಇನ್ನು 2 ದಿವಸ ಚಪಾತಿ ಮಾಡ್ತಿದ್ವಿ. ಹಾಗಾಗಿ ಬೆಳಗಿನ ತಿಂಡಿಗೆ ಚಪಾತಿಗೆ ನಾವು ಈ ಆಲೂಗಡ್ಡೆ ಪಲ್ಯನೇ ಹೆಚ್ಚಾಗಿ ಮಾಡ್ತಾಯಿದ್ದದ್ದು. ಬೇರೆ ತರಕಾರಿ ಕಾಳುಗಳ ಪಲ್ಯ ಅಂದರೆ ರೊಟ್ಟಿ ಮಾಡಿದಾಗ ಮಾಡ್ತಿದ್ರು. ಆಲೂಗಡ್ಡೆ ಪಲ್ಯ ಚಪಾತಿ ಒಳ್ಳೆ ಕಾಂಬಿನೇಷನ್. ಈಗೂ ನಾನು ಒಂದೊಂದು ಸತಿ ನೈಟ್ ಊಟಕ್ಕಾಗಲಿ ಅಥವಾ ಬೆಳಗ್ಗೆ ಕಡಿಮೆ ಮಾಡೋದು ಬೆಳಗ್ಗೆ ತಿಂಡಿಗೆ, ಯಾವಾಗಲಾದರೂ ಒಂದೊಂದು ಸತಿ ನಾನು ಮಾಡಿರ್ತೀನಿ. ಆವಾಗ ನಾನು ಆಲೂಗಡ್ಡೆ ಪಲ್ಯ ಮಾಡಿ ಚಪಾತಿ ಮಾಡಿರ್ತೀನಿ. ಪೂರಿ ಮಾಡಿದರೆ ಮಾತ್ರ ಕೊಬ್ಬರಿ ಚಟ್ನಿನೂ ಮಾಡಿರ್ತೀನಿ. ದೋಸೆ ಮಾಡಿದರೂ ಅಷ್ಟೇ ಕೊಬ್ಬರಿ ಚಟ್ನಿ ಮಾಡಿ ಮಾಡಿರ್ತೀನಿ. ಬರೀ ಚಪಾತಿಗಾದರೆ ಬರೀ ಆಲೂಗಡ್ಡೆ ಪಲ್ಯ ಮಾತ್ರ ನಾನು ಮಾಡಿರ್ತೀನಿ. ಓಕೆ, ಈ ಆಲೂಗಡ್ಡೆ ಪಲ್ಯ ಮಕ್ಕಳಿಗೆ ತಿನ್ನಿಸಿದರೆ ಮಕ್ಕಳು ದಪ್ಪ ಆಗ್ತಾರೆ ಅಂತ. ಇದಕ್ಕೆ ಮೈ ಬರ್ತೈತಿ, ಇದಕ್ಕೆ ದಪ್ಪ ಆಗ್ತಾರಂತೆ. ಇದು ಏನು ಹೇಳ್ತಾರೆ ಇದಕ್ಕೆ, ಈ ಆಲೂಗಡ್ಡೆ ಪಲ್ಯ ತಿನ್ನೋದ್ರಿಂದ ಫ್ಯಾಟ್ ಆಗ್ತಾರೆ, ದಪ್ಪ ಫ್ಯಾಟ್ ಬರುತ್ತೆ, ದಪ್ಪ ಆಗ್ತಾರೆ ಅಂತ ಹೇಳ್ತಾರೆ. ಹೌದು, ಅದು ನಿಜ. ಆಲೂಗಡ್ಡೆ ಪಲ್ಯನ ಜಾಸ್ತಿ ಯಾರು ತಿಂತಾರೋ ಅವರು ದಪ್ಪ ಆಗ್ತಾರೆ. ಮಕ್ಕಳು ಸಣ್ಣವು ತೆಳ್ಳಗಿರ್ತಾವಲ್ಲ, ಅಂಥ ಹುಡುಗರಿಗೆ ಆಲೂಗಡ್ಡೆ ಪಲ್ಯನ ತಿನ್ನಿಸಿದ್ರೆ ದಪ್ಪ ಆಗ್ತಾವೆ ಮಕ್ಕಳು. ಆದರೆ ಅವಕ್ಕೆ ಖಾರವಾಗಿರೋ ಈ ಪಲ್ಯ ತಿನ್ಸೋಕ್ಕಾಗಲ್ಲ, ಸ್ವಲ್ಪ ಸಪ್ಪೆ ಮಾಡಿ ತಿನ್ನಿಸ್ಬೇಕಾಗ್ತೈತಿ. ಅಂದರೆ ಬರೀ ಪಲ್ಯ ಅಲ್ಲ, ಇದ್ರ ಜೊತೆಗೆ ಏನಾದರೂ ಪೂರಿ ಅಥವಾ ಮೆತ್ತ ಮೆತ್ತಗೆ ದೋಸೆ, ಚಪಾತಿ ಈ ರೀತಿ ಮಾಡಿ ತಿನ್ನಿಸ್ಬೇಕಾಗ್ತೈತಿ. ಇದು ಪಲ್ಯ ಮಾತ್ರ ರುಚಿಯಾಗಿರ್ತೈತಿ ಅಂತಲೇ ಹೇಳ್ತಾನೆ. ಇದಕ್ಕೆ ದಪ್ಪ ಆಗೋದಂತೂ ಗ್ಯಾರಂಟಿ, ಜಾಸ್ತಿ ತಿನ್ನಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ. ಓಕೆ, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.